ಬಾಳಿ ಪಡದ್ದು 50,000.
ನೋಡ್ ಮಾಡ್ತೀನಿ ನೋಡ, ಹೋಗೋದಪ್ಪ ಯಾಕ?
ಈ ಪಂಕ ಅವಾಜ್ ಬಾಳಿ ಪಡದ್ದು 50,000, ಬಳ್ಳಿದು 30,000. ಇದು ಎಲ್ಲ ಬಂದೈತಿ. ಇವ ಆಳ ಮನುಷ್ಯನ ಇವತ್ತು ಕಾಣವಲ್ಲ. ಆಳ ಮನುಷ್ಯನ ಕಡೆ ಒಂದ್ ಸ್ವಲ್ಪ ಹೋಗಿ ಬರ್ಬೇಕು. ಮತ್ತೇನೇನ ಬಾಳಿ ಪಡ ತೆಗಿಯೋ ಅಂತ ಹೇಳಿದ್ದ, ತೆಗಿಬೇಕಾಗೈತಿ. ಒಂದ್ ಕಡೆ ಒಂದ್ ಸ್ವಲ್ಪ ಹೋಗೇ ಬರ್ತಾನ, ಏನೇನ್ ಕೆಲಸ ಮಾಡಕತ್ತಾನ ನೋಡ್ಬೇಕಾಗೈತಿ. ಏನೇನ್ ಮಾಡಕತ್ತಾನ ನೋಡ್ಬೇಕಾಗೈತಿ. ಏ ರಾಮು,
Oh my God.
ಏ, ನಮ್ ಸಾವ್ಕಾರ ಇಲ್ಲ ಯಾಕ್ ಬಂದ್ರಿ?
ಎಲ್ಲಿ ಕಾಣವಲ್ಲ?
ಬರ್ರಿ ಸಾವ್ಕಾರ, ಇಲ್ಲ ಅದ ಬರ್ರಿ. ಕಣಿಕಾಟ್ ಏರ್ಸಿ ಸಿಗಾತೀನಿ.
ಇಲ್ಲಿ ನಿನ್ನ ನಾ ಈ ಕಡೆ ಹುಡುಕ್ಯಾಡಕತ್ತೀನಿ.
ಏ ಇಲ್ಲ ಬರ್ರಿ, ಅದ ಕಣಿಕಾಟ್ ತಳ ಜರ್ದತ್ತು, ಅಟ್ ಮ್ಯಾಲ್ ಸರ್ ಸಿಗಾತೀನಿ.
ಏ ಯಾಂಡಿ ಬಿದ್ದೈತಿ, ನೋಡಂಗಿಲ್ಲ ಇದನ್ನ.
ಇಲ್ಲ ಅಳಪ್ಪ ಸಾವ್ಕಾರ, ಇಲ್ಲ ಅಟ್ ಕಣಿಕಾಟ್ ಸರ್ಸಾತೀನಿ, ಏನ್ ಸರ್ಸ್ನಾಳ ಅದ್ನು.
ತೆಗಿ ಇವನ್ ಎಲ್ಲಾ ಸ್ವಚ್ಛ ಮಾಡಿದನ, ಎಲ್ಲಾ ಕಸ ಎಟ್ ಬಿದ್ದೈತಿ ನೋಡಿದ.
ಹಾ ಹಾ, ಮಾಡ್ತ. ಇಲ್ಲ ಸಾವ್ಕಾರ, ಮಾಡ್ತನ ಮಾಡ್ತ.
ಈ ಗೊಜ್ಜೆ ಒಳಗಿಂದ ಬುಟ್ಟಿ ತೆಗಿವನ್ ಎಲ್ಲಾ ತೆಗದ ಸ್ವಚ್ಛ ಮಾಡಿದನ್ ಎಲ್ಲಾ.
ಹಾ ಹಾ, ಮಾಡ್ತನ ಸಾವ್ಕಾರ. ಬರಾಕ್ ಹೋಗಿರಿ ಸಾವ್ಕಾರ ಕಡಿ, ನಾ ಎಲ್ಲ ಮಾಡ್ತೀನಿ.
ಎಲ್ಲ ಹರ್ಯಾಣ ಹಿಡ್ದ ನೀನು ಈ ಕಡೆ ನನ್ ಕಡೆ ಬಂದಿದ್ಯಲ್ಲ, ಅದಕ್ಕ ಬಂದಾನ ಇಲ್ಲೋ ಯಾಂಬಲತ್ತಂತ ನಾನ್ ನಿನ್ ಕಡೆ ಈ ಕಡೆ ಬರೋದಾತ.
ಇಲ್ಲ ಸಾವ್ಕಾರ, ಹಂಗಾಟ ಹಂಗ ಅಟ್ ಪಡದಾಗ ದಗದಿತ್ತು, ಅಲ್ಲಿ ಮುಗಿಸ್ಕೊಂಡ್ ಈಗ ಅಟ್ ಕಣ್ಕಿ ಏರಾಕತ್ತೀನಿ ಮೇವ್ ಕಡದ.
ಆ ಕಡೆ ಕಬ್ಬಿನ ಕಡೆ ವಾಲ
ಎಲ್ಲ ಚಂದಂಗ್ ತಿರುಗೋಣ ಸಾವ್ಕಾರ.
ಎಲ್ಲ ಬರೋಬರ್ ಇದಾವಲ್ಲವ.
ಹಾ
ಆಯ್ತು, ಇವನು ಬರಾಬರ ಸ್ವಚ್ಛ ಮಾಡ್ಕೋ. ಆಕಳ ಗಬ್ಬ ಐತದ.
ಹಾ
ಹಾ, ಅದನ್ನ ಮೇ
ಹಾ, ತೊಳ್ದನ್ ಸಾವ್ಕಾರ, ನೀನೇ ತೊಳ್ದನ್ ಕರೆ ಮತ್ ಹೊಲ ಸಿಡಿಸ್ಕೊಂಡ್ ಆಯ್ತ್ ನೋಡ ಅವ್ನ ಅದೇನ್.
ಆಯ್ತ ಆಯ್ತು, ತೊಳಿ ಅದನ್ನ.
ಹಾ
ಅದ್ರಾಗಟ್ಟ ಅಡ್ಡಾಡಿ ಬರ್ತಾನ ಹೋಗಿ.
ಹಾ ಹಾ ಹಾ, ಹೋಯ್ ಬರ್ರಿ ಸಾವ್ಕಾರ, ಹೋಯ್ ಬರ್ರಿ.
ನೀವು ಎಲ್ಲ ಸ್ವಚ್ಛ ಮಾಡ್ಕೋ ಇದನ್ನ. ಸ್ವಚ್ಛ ಮಾಡ್ಕೊಂಡ್ ಬಂದ ಮೇವ್ ಕಡ್ದ ಹೇಳ.
ಹಾ ಹಾ
ನಾನು ಒಂದ್ ಸ್ವಲ್ಪ ಕಬ್ಬಿನ ಕಡೆ ಅಟ ಈ ಕಡೆ ಬಳ್ಳಿ ಕಡೆ ಅಟ ಹೋಗಿ ಬರ್ತಾನ.
ಹಾ, ಹೋಯ್ ಬರ್ರಿ ಸಾವ್ಕಾರ, ಹೋಯ್ ಬರ್ರಿ.
ಅವ್ನ ಆಕಳ ಕೆಟ್ಟ ಗಟ್ಟಿ ಹಾಕದ ಸುಳ ಮಗದ ಸರ್ಸುದಾಗಲ್ಲ ಬಿಡಲ್ಲ. ಇವ್ನ ಆಕಳ ಒಂದ್ ತರಬೇಡ ಅವ್ರ ತಂದ ನಮ್ ಸಾವ್ಕಾರ. ಕೆಟ್ಟ ಹೊಲ ಸಿಡಿಸಿ ಬಿಡದ ಸುಳೆ ಮಗ ತಂದ. ಏನ್ ಮಾಡುದು? ದಗದ ಮಾಡಿ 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 ಸಾಕಾಗಿ ಹೋಗ್ತೈತಪ್ಪ. ಅದಕ್ಕ ಮತ್ತೊಬ್ರಲ್ಲಿ ದಗದಕ್ ಹೋಗ್ಬಾರ್ದಂತಾರ, ಸುಳ್ಳಲ್ಲ. ಆಕಳ ನೋಡ್ ನಾನು ಹೋಗದ್, ನಾನು ಮನೆ ಹೋಗಿ ಬಿಡ್ತ ನಾವು ಊಟಕ್ಕ. ಹೆಂಗ್ರ ಹೊರ್ಯಾಂದನ ಊಟ ಇಲ್ಲ ನೋಟ್ ಹೋಗಿತ್ತದಪ್ಪ ಆಕಳಿ. ಅಯ್ಯೋ, ಇವನು ಸಿಕ್ಕಂಗ ದನ. ನಾನು ಒಟ್ಟು ಊಟಕ್ಕೆ ಹೋಗಿ ಬರ್ತೀನಪ್ಪ ನೀನ್ ಮನಿಗೆ.
ಜನರಿರುವರು ನಿನ್ನ ಬೆನ್ ಹಿಂದೆ ಸಾಗರದ.
ಕಬ್ಬಿಗೆ ನೀರ್ ಯಾವಾಗ ಬಿಟ್ಟಾನೆ ಅಂಬಲ್ಲ, ಇವಾಗ ಫೋನ್ ಹಚ್ಚಿರ ನೋಡ್ತನಗಪ್ಪ ಹಂಗಾರ. ಹಲೋ.
ಹಲೋ ರೀ.
ಹಲೋ ರಾಮು, ಇದ ಕಬ್ಬಿಗೆ ನೀರ್ ಯಾವಾಗ ಬಿಟ್ಟಿ?
ಏ ಒಂದ್ ವಾರ ಆತ್ರಲ್ಲ ಬಿಟ್ಟು, ಯಾಕ್ರಿ?
ನೋಡಿಲ್ಲ, ಕಬ್ಬ್ ಎಲ್ಲ ಒಣಗಾಕತೈತಿ, ನೀರ್ ಬಿಡ ಪಟ್ನ, ಇನ್ನ ಫ್ಯಾಕ್ಟ್ರಿ ಚಾಲು ಆಕೈತಿನ.
ಹಾ ಹಾ, ಬಿಡ್ ನೋಡ್ ಸುಕ್ಕರ್.
ಫ್ಯಾಕ್ಟ್ರಿಗಳು ಚಾಲು ಮಾಡ್ರ ಅಂತಕೋ.
ಹಾ ರೀ.
ಸ್ಟ್ರೈಕು ಮುಗ್ದ ಎಂಬಲ್ಲ, ಇನ್ನು ಫ್ಯಾಕ್ಟ್ರಿ ಚಾಲು ಅಂದ್ರ ಬಡ ಬಡ ಕಡಿಸಿ ಬಿಡ ಬಿಡ್ತೈತಿ ಅದನ್ನ.
ಹಾ ಹಾ ಸೌಕರ್, ಇನ್ನೊಂದ್ ನೀರ್ ಅಷ್ಟ್ ಕಡಿಸ್ಬಿಡ್ ನೋಡ್ರಿ.
ಹಾ, ಇದನ್ನ ಟೋಟಲ್ 5 ಎಕರೆ ಇದನ್ನ ಎಲ್ಲಾ ನೀರ್ ಹಾಕಸ್ ಇದನ್ನ.
ನಾಳೆ ಡ್ರಿಪ್ಪಿಗೆ ಬಿಡ್ತ ನೋಡ್ರಿ.
ಹಾ, ಲಗ್ ಬೇಡ.
ಹಾ ಹಾ, ಬಿಡ್ತೀನಿ ಬಿಡ್ತೀನಿ.
ಹ್ಮ್, ಒಟ್ಟ ಇದನ್ನ ನೋಡ್ಕೊತಿರ್ತವ ಇದನ್ನ. ರಾತ್ರಿ ಏನ ಬಿಡ್ಬೇಕಲ್ಲ ಇವತ್ತ?
ಇಲ್ಲ ನೋಡಪ್ಪ ಸೌಕರ್, ನಂಗೂ ಒಟ್ಟ ಆರಾಮ್ ಇಲ್ದಂಗ ಐತ್, ಮತ್ತ ಉರಿದು ಬರತ್ತವು ರಾತ್ರಿ ಅಲ್ಲಿ ನಾಳೆ ಬಿಡ್ತ ನೋಡ.
ಹ್ಮ್, ಆಯ್ತು, ಲಗ್ ಬೇಡ. ನಾ ಇಲ್ಲಿ ಆಟ ಬಳ್ಳಿ ಮುಟ್ಟ ಆಟ ಹೋಗೇ ಬರ್ತಾನ, ಬಾಳೆ ಪಡ ಏನೇನಾಗತ್ತಾವ ನೋಡ್ತೀನಿ.
ಹಾ ಹಾ, ನೋಡ್ಬರ್ರಿ.
ಆಯ್ತು ಹೇಳು. ನೋಡು ಹುಲಿಮು, ದನಗಳಿಗೆ ಮೇವು ಇಲ್ಲ ತಾನು, ಮತ್ತ ರಗಡ ಮೇವು ಐತಿ, ಹೋಗಿ ಕಡದ ಹಾಕಕ್ಕ ಬ್ಯಾಸ ಮಾಡ್ಕೊತಾನ. ಬರೇ ಯಾವಾಗ ಕೇಳ್ತಿ ಕೇಳ, ಬರೇ ಮೇವ ಇಲ್ಲ ತಾನ. ಬರೀ ನೋಡಿ ಯಾಕೆ ಹುಲಿಮು ಐತಿ ಹುಲಿಮು ಎಲ್ಲ ಈ ಕಡೆ ಮೇವು ದನಕ್ ರಗಡ ಐತಿ, ಒಂದ ಆಕಳ ಐತಿ, ಹಿಂಗ ಮಾಡ್ತಾನ. ಒಬ್ಬೊಬ್ರು 20 ಆಕಳುಗಳು ಕಟ್ತಾರೋ, ಅವ್ರ ಹೆಂಗ್ ಮಾಡ್ಬಾರ್ದು? ನಮ್ದು ಇಷ್ಟೆಲ್ಲಾ ಅನುಕೂಲ ಇದ್ದ ಬರೀ ಆಳ ಮನುಷ್ಯ ಏನು.
ಹಲೋ, ನೀ ಊರಿಗೆ ಅಂತ ಬರ್ತಿ ಒಟ್ಟ ಆದ್ ಹೇಳ ನನಗೆ.
ನಾಳೆಗೆ ಬರ್ತಾನ, ನೀವ್ ಏನ್ ಮಾಡತ್ತೀರಿ?
ನಾ ಏನ್ ಇಲ್ಲ, ಇಲ್ಲೇ ಹೊಲ್ದಾಗ ಕೂತನ್. ಬರೀ ಸುಳ್ಳ ಹೇಳ್ತೆ, ನಾಳೆ ಬರ್ತಂತ ಹೇಳಿ ನಾವು.
ಇಲ್ಲ, ಮೆಸೇಜ್ ಕಳಿಸ್ಯಾನ, ಮೆಸೇಜ್ ಒಳಗ ನೋಡಿಲ್ಲ.
ವಿಶೇಷದಾಗ ಏನ್ ನೋಡುದು? ಹಾ.
ನೀ ಹಿಂಗ್ಯಾಕ್ ಸಿಟ್ಟಿಗೆ ಬರ್ಲಾಕತ್ತಿ ಇವತ್ತ?
ಈಗ ನಾಳೆ ಬಾ ನೀನ್. ಅವ್ನ ನೀ ನಾಳೆ ಬರ್ತಿಲ್ಲ ಅಟ್ ಗ್ಯಾರಂಟಿ ಹೇಳ ನನಗ್ ಒಟ್ಟ.
ಬರ್ತೀನಿ, ನೀ ಹಂಗ್ಯಾಕ್ ಮಾಡಾಕತ್ತಿ?
ಆ ಸೀದಾ ಹೇಳ, ಹಂಗ್ಯಾಕ ನಾಳೆ ಬರ್ತಿಲ್ಲ ಅಟ್ ಹೇಳ ನೀ ಈಗ.
ನಾ ನಾಳೆಗೆ ನಮ್ದು ಕಾಲೇಜ್ ಐತಿ, ನಾಳೆ ಕಾಲೇಜಿಗೆ ಹೋಗ್ಬೇಕು ಮತ್ತ.
ಹಗ್ಗೋ ಅವ್ನವ್ನ ಹೊಡ ದಿನ ಇದೇ ಹೇಳತ್ತಿ, ಎಂದರೆ ಬರ್ತೀನಿ?
ನಾನು ಒಂದ್ ಸ್ವಲ್ಪ ಮಾತು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳಂಗಿಲ್ಲ ಬರೀ.
ಏನ್ ಅರ್ಥ ಮಾಡ್ಕೋ, ಇಂಥದ್ ಮಾಡ್ಬಾರ್ದು, ನೀ ಬಾಳ ಇದನ್ನ ಅದೀನಿ.
ನಮ್ ಇಲ್ಲ, ನಿನಗೆ ಇವತ್ತು ಏನಿದೆ ಸಂಜೆಕಾದ್ರೂ ಭೇಟಿ ಆಗ್ತೇನೆ. ಮತ್ತೆ ಕಾಲೇಜು ನಮ್ಮ ಮನೆಯೊಳಗೆ ಹೇಳಿ.
ಸಂಜಿಕೆ ಎಲ್ಲಿ ಗಾರ್ಡನ್ದಾಗ ಬರ್ತೇನ?
ಆಯ್ತು, ಅಲ್ಲೇ ನಿಮ್ಮ ಮನಿ ಎಲ್ಲಿ ಬರ್ತೈತಿ ಹೇಳು, ನಾನು ಕೇಳ್ಕೊಂತಾರೆ ಬರ್ತೀನಿ. ಮತ್ತ ಲೊಕೇಶನ್ ಕಳಿಸು, ಕಳಿಸಿದ ಮೇಲೆ ನಾ ಬರ್ತೀನಿ.
ಹಾ, ವಾಟ್ಸಪ್ ಕಳ್ಸಿರ್ತ ನೋಡ್ ಬಾ.
ಆಯ್ತು, ಕಳಿಸು.
ಒಟ್ಟ ಇದನ್ನ ಮಾಡ್ಬೇಡ, ಬಾ ಇವತ್ತರಿ.
ಆಯ್ತು, ಕಳಿಸ್ತೀನಿ. ನೀ ನನ್ನ ಮೇಲೆ ಪ್ರೀತಿ ಇದಿಲ್ಲ, ನಾನು ನಿನ್ನ ಮೇಲೆ ಪ್ರೀತಿ ಇದೀನಿ.
ಹಾ, ಬಾ ಒಟ್ ಬಾ ಇವತ್.
ಆಯ್ತು, ಬರ್ತೀನಿ.
ಅದಕ್ಕೇನು ನಾವು ನಡಿ ಸಂಜೆಕ್ ಬರ್ತನು, ಅಲ್ಲಿ ಬರ್ತನು, ಲೊಕೇಶನ್ ಕಳ್ಸೋಣತಾಳು. ಏನ್ ಮಾಡೋದು ಈಗ, ಬ್ಯಾಡ ಅನ್ಸಾತೈತಿ ಮಂಡ.
ಸಾವ್ಕಾರ ಮಗಂದೆಲ್ಲ ಆಟ ಗಪ್ ಆತ್ ಗಪ್ನಿ. ಅವ್ನ ಸಾವ್ಕಾರದ ಮಗಂದು ಐತಿನ್ನ. ನಮ್ಮ ದೊಡ್ಡ ಸಾವ್ಕಾರಿಗೆ ಹೇಳಬೇಕಿನ್ನ. ದೊಡ್ಡ ಸಾವ್ಕಾರಿಗೆ ಹೇಳಿದಾಗ ಬಗೆಹರಿತದ. ಸಣ್ಣ ಸಾವ್ಕಾರ ಏನೋ ನಡ್ಸ್ಯಾನು.
ಮಾಡ್ಕೊಂಡ ಬಿಡ್ನು ದಪ್ಪ ನೀ ಸಾವ್ಕಾರ ಗಂಡ್ರ ಗೊತ್ತೈತಿ.
ಮಳ್ಳ ಇದೊಂದು ಆಯ್ತು. ಯಪ್ಪೋ, ರಾಮೇ ಇಲ್ಲೇ ಅದಾನಲ್ಲ. ರಾಮೇ ಕಣ್ಣಿಗೆ ಬಿದ್ದಪ್ಪ. ಏ, ಇಲ್ಯಾಕದಿಯೋ ರಾಮೇ?
ಇಲ್ಲ ಒಬ್ಬ ಸಾವ್ಕಾರ, ಇಲ್ಲ ಮೇವ್ ಕಡಿಯಾಕ ಬಂದಿನ, ಹಂಗ ಕೂತೀನಿ.
ಎಲ್ಲ ಕೇಳ್ಕೊಂಡೆಪ್ಪ.
ಏ ಏನ್ ಸಾವ್ಕಾರ, ಏನಿದು ತಿಳಿಲ್ಲಪ್ಪ ನಂಗು.
ಇಲ್ಲ, ಮಾಡ್ಬೇಡಿ, ಕೇಳ್ಕೊಂಡದಿ.
ಇಲ್ಲಪ್ಪ ಸಾವ್ಕಾರ, ಹಂಗೇನಿಲ್ಲ.
ನಿಮ್ಮ ಅಪ್ಪಾಗ ಹೇಳಿ ಮತ್ತ ರಾಮೆ.
ಯಾ ಇಲ್ಲಪ್ಪ, ನಿಮ್ಮ ಅಪ್ಪಗೆ ಎದಕ್ಕೆ ಹೇಳಿ ಬಿಡುಪ್ಪ. ಹೆಂಗದ ನೋಡ್, ನಿಮ್ಗೆ ಗೊತ್ತೈತ್ರಲ್ಲೇ.
ಯಾರ ಮುಂದೆ ಹೇಳಬೇಡ.
ಹಾ, ಇಲ್ಲ ನಮಗ.
ಆತಳ ನಡಿತ್ನಾಳ ನಾನು.
ಹಾ, ಹೋರ್ರಿ ಹೋರ್ರಿ. ಸಾವ್ಕಾರ ನಮಗ ಹಿಂಗ ಮಾಡಾತಾನತ್ತ. ಸಾವ್ಕಾರ ಒಂದಿಟ್ ಹೇಳಬೇಕು. ಸಾವ್ಕಾರ ಒಂದಿದ್ ಕಿವಿಗೆ ವಿಚಾರ ಇರುನು. ಮತ್ ಸಾವ್ಕಾರ ಮಗ ಏನ್ರ ಮಾಡಿರ್ತಾನು. ಸಾವ್ಕಾರ, ಹಿಂಗ ನಿಮ್ ಮಗ ಆಗ ನಮ್ಮ ಮೇವ್ ಕಡಿಯಾಕ ಬಂದಿನ್ರಿ.
ಏ ಯಾರು ಕರಿ? ಹಾ,
ಫೋನ್ಯಾಗ ಮಾತಾಡ್ಕೊತ ಯಾರಿಗೋ ನೀ ಬರ್ತಿಲ್ಲೋ ಹಂಗ ಹಿಂಗ ಕೇಳತ್ತಿದ್ ನೋಡ್ರಿ. ಯಾರ್ ನೋಡ್ರಿ ಒಂದಿಟ.
ಏ ನನ್ನ ಮಗನ ಬಗ್ಗೆ ಮಾತಾಡ್ತಲ್ಲ,
ಏ ಇಲ್ರಿಪ್ಪ ಸಾವ್ಕಾರ, ನಾನ ನೋಡೇನ್ರಿ, ಹಂಗಿಲ್ರಿ.
ನನ್ನ ಮಗನ ಬಗ್ಗೆ ಮಾತಾಡಕತ್ತಿಯಲ್ಲ, ನಾಚಿಗೆ ಬರ್ಬೇಕು ನಿನಗ. ನನ್ನ ಮಗ ಹೆಂಗದಾನಂತಂದ ನನಗೆ ಗೊತ್ತೈತಿ.
ಇಲ್ರಿ ಸಾವ್ಕಾರ, ವಿಡಿಯೋ ಮಾಡಿ ನೋಡ್ರಿ ಇಲ್ಲಿ ಬೇಕಾರ.
ವಿಡಿಯೋ ತೋರ್ಸು.
ನೋಡ್ರಿ ಇಲ್ಲಿ, ಬರ್ತಿಲ್ಲೋ ಹಂಗ ಹಿಂಗ ಬೇಯಾತಿದ್ರಿ ಪಾಪ.
ಹಾ ಹೌದ್ಲಾ, ನೀ ಹೇಳೋದು ಕರೆನ ಐತಿ ರಾಮ.
ಇಲ್ರಿ ಸಾವ್ಕಾರ.
ನಿನಗ ಬಡ್ದದ್ದು ತಪ್ಪಾಯ್ತು. ನಾನು ನಿಮ್ಮ ಸಾಹುಕಾರ ಆದ್ರೂ ತಪ್ಪಂತ ಹೇಳಿ ನಿನಗೆ ಕ್ಷಮೆ ಕೇಳ್ತೀನಿ.
ಇಲ್ಲ ರೀ ಸಾವ್ಕಾರ, ಇಲ್ಲ.
ಆದ್ರೆ ನಾನು ನಿನ್ನ ಮೇಲೆ ಕೈ ಮಾಡಬಾರ್ದಾಗಿತ್ತು. ನೀನು 10-12 ವರ್ಷ ಆತ ಕೆಲಸ ಮಾಡಕೈತಿ. ಆದ್ರ ನಾನು ನಿನ್ನ ಮ್ಯಾಲೆ ಕೈ ಮಾಡಿದ್ದು ತಪ್ಪಾಯಿತು. ನೀನು ನನ್ನ ಮಗ ಅಂತ ಫಸ್ಟ್ನೇ ಮಗ ಅಂತ ತಿಳಿದಿದ್ನಿ, ಹ್ಞೂ ಎರಡನೇದವ ಅಂತ ತಿಳಿದಿದ್ದೆ.
ಇಲ್ಲ ರೀ ಸಾವ್ಕಾರ, ಇಲ್ಲ ರೀ ಸಾವ್ಕಾರ.
ಆದರೆ ನೀ ಮೊಬೈಲ್ದಲ್ಲಿ ತೋರಿಸಿದ್ದು ನನಗೆ ಈಗ ಕರೆ ಅನಿಸ್ತು. ಅವನು ಒಂದು ಕೈ ನೋಡೋನು, ನೀನು ನೋಡ್ಕೋತ ಇರವನ.
ಹಾಂ ಹಾಂ, ನೋಡ್ತನಾಡ್ರಿ ಸಾವ್ಕಾರ, ನೋಡ್ತನಾಡ್ರಿ.
ಆಯ್ತು, ನಾನು ಇಲ್ಲಿ ಒಂದು ಸ್ವಲ್ಪ ಬಾಳಿಪಡ ಕಬ್ಬ ಆಟ ನೋಡ್ಕೊಂಡ್ ಬರ್ತಾನ.
ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಆಯ್ತು ಹೋಗ್ ನೀ. ನೀ ಬಡ್ದಿದ್ದಾದ್ರೆ ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ.
ಇಲ್ಲ ರೀ.
ಆಯ್ತು ನಡಿ.
ಈ ಸಲ 600 ಟನ್ ಕಬ್ಬು ಹಾಕಿರ್ಬೇಕು. ಈ ಸಲ ಕಬ್ಬು ಚಲೋ ಬಂದೈತಿ. ಈ ಸಲ ನೀರಾವರಿನೂ ಅನುಕೂಲ ಐತಿ ದೇವ್ರ ಪುಣ್ಯದಿಂದ. ಈ ಸಲ ದೇವ್ರ ಪುಣ್ಯದಿಂದ ಬಾಳಿಪಡ ಕಬ್ಬ ಎಲ್ಲ ಚಲೋ ಬಂದವು. ಇನ್ನು ನನ್ನ ಮಗಂದ ಮದುವೆ ಮಾಡ.
ಸಕಾರಿ ಯಾರ ಕಬ್ಬು ಹಾಕ್ತಾರಲ್ರಿ?
ಎಲ್ಲಿ ಮುರಿ ಆಯ್ತಾರ?
ಅಲ್ರಿ.
ಆಯ್ತು ನಡಿ, ಹೋಗು ನಡಿ. ಯಾರು ಮುರಿ ಆಯ್ತಾರ? ಏ ಯಾರು ಕಬ್ಬು ಮುರಿ ಅವರು? ಏ ಯಾರು ಅವರು? ಏ ಹಿಡ್ದ ಯಾರು? ಏ ಕಬ್ಬು ಮುರಿ ಅವ್ರ? ನಡಿ ನಡಿ. ಆಯ್ತು, ಕಬ್ಬು ಮುರಿ ಅವರು. ನಾ ಇಲ್ಲಿ ಮುಂದೆ ಇದ್ರು ಕಬ್ಬು ಮುರಿತಾನಂದ್ರ ಎಷ್ಟು ಸೊಕ್ಕಿರ್ಬೇಕು ಒಂದು. ಆಯ್ತು, ನೋಮಿ ಕೈಗೆ ಸಿಗ್ತಾನ. ಈ ಸಲ ಎಲ್ಲ ಅನುಕೂಲ ಐತೆ. ಈ ಸಲ ಬಾಳಿ ಪಡೋಣ ಮನ ಐತಿ.
ನಮ್ಮ ಅಪ್ಪ ಗಿಪ್ಪ ಸುದ್ದಿ ಹೋಗಿರ್ತೈತಿ ಯಾಂಬಲ್ಲ.
ಏ
ಅವಂದೇನು ಹೇಳಕ್ ಬರಲ್ಲ, ಅಮ್ಮಂದು ಹೇಳಿರ್ತಾನ. ಯಾರೋ ಒದರತ್ತಾರ. ನಮ್ಮ ಅಪ್ಪನ ಇಲ್ಲಿ.
ನಂದೇಶ, ನಂದೇಶ,
ನಾ ಏನೂ ಮಾಡಿಲ್ಲ.
ಏ ನೀ ಏನು ಹಿಂಗ್ಯಾಕೆ ಗಾಬರಿಗಿದಿ? ಹಾಂ, ನಾ ನಿನಗೇನಾರ ಏನ್ಯಾ ಏನೋ ಅಂದಿಲ್ಲ ನಾನು ನಿನ್ನ.
ರಾಮು ಏನು ಹೇಳ್ಯಾನ ನಿನಗ? ಹಾ.
ಹೌದು, ನನಗೆ ಹೇಳ್ಯಾನ. ಯಾಕಂದ್ರ ನೀ ಏನೇನು ಮಾತಾಡಕತ್ತಿಲ್ಲ ಎಲ್ಲ ನೋಡ್ಯಾನವ. ನೋಡಿ ನನಗೆ ಹೇಳ್ಯಾನ. ಹಾಂ, ಈ ಥರ ಮಾಡೋದ ನೀ? ಹಾಂ, ಲೇ ನಂಜ, ಲೇ ನಂಜ ನಿಂದ್ರು, ಲೇ ನಂಜ ನಿಂದ್ರು, ಲೇ ನಂಜ, ಲೇ ನಂದೀಶ, ನಾನು ನಿನಗೇನು ಅನ್ನಂಗಿಲ್ಲ, ಬಾರು ನಂದೀಶ. ನಂದೀಶ, ನಂದೀಶ, ನಂದೀಶ,
ನಮ್ಮ ಅಪ್ಪ ಇಲ್ಲೇ ಬಂದ.
ಏ ನಿಂದ್ರು ನಂದೀಶ, ನಾನು ನಿನಗೇನು ಮಾಡಲ್ಲ, ನಿಂದ್ರು ನಂದೀಶ, ನಿಂದ್ರು ನಂದೀಶ, ನಿಂದ್ರು ನಂದೀಶ, ನೀ ನಿಂದ್ರು, ನನಗೂ ಓಡಾಕ ಹೋಗುದು. ನಂದೀಶ ನಿಂದ್ರು, ನಂದೀಶ
ಮುಂದೆ ಬಂದ್ಯಾರ ತಿಳ್ದೆ ಬಿಡ್ತು ನಾನು.
ಜಿಗಿ ಬೇಡವೋ, ನಿಂದ್ರು ನಂದೀಶ. ನಂದೀಶ, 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 ಏನು ಇರಾವ ಒಬ್ಬನೇ ಇದ್ದೆ ನಂದೀಶ. ನಂದೀಶ ಜಿಗದು ಬಿಟ್ಯಾ ನಂದೀಶ. ನಿನಗೆ ಮೊಬೈಲು ಕೊಡಿಸಿನಿ, ನಿನಗೆ ಮದುವೆನೂ ಮಾಡ್ಬೇಕಂತಂದ ಮಾಡಿದ್ನಿ. ಆದ್ರೆ ನೀರಾಗ ಜಿಗದು ಬಿಟ್ಟಲ್ಲ ನಂದೀಶ, ನನಗೆ ಮೋಸ ಮಾಡಿಬಿಟ್ಟಿ. ನಾನು ನಿನಗೇನು ಅನ್ತಿದ್ದಲ್ಲ, ಬಾರು ನಂದೀಶ, ಬಾರು ನಂದೀಶ, ನಂದೀಶ ಬಾರು.